ನಮಸ್ತೆ ಕನ್ನಡ ಜನತೆಗೆ, ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಕೆಲಸ ಇತ್ತು. ಆ ಕೆಲಸ ಏನಂದರೆ ಗೋಟ್ ತುಂಬಿದ್ವು. ಆ ಗೋಟ್ ತುಂಬಿರೋ ಚೀಲಕ್ಕೆ ದಾರ ಕಟ್ಟಬೇಕಾಗಿತ್ತು. ಇದೇ ಚೀಲ ದಾರ ಹುಡುಕ್ತಿದ್ದೆ. ರೂಮಲ್ಲಿರಬೇಕು ಅಂತ ನೋಡೋಣ ಅಂತ ಹೋದೆ, ಸಿಗಲಿಲ್ಲ. ತಿರ್ಗಾ ತಂದು ಕೊಟ್ಟರು ಯಾರೋನೋ. ಹಂಗೆ ಕಟ್ಟೋಣ ಅಂತ ಹೋದೆ, ದಾರ ಸಿಕ್ಬಿಡ್ತು, ಯಾರೋ ಕೊಟ್ಟರು. ಈಗ ಕಟ್ಟಬೇಕು. ಅಲ್ಲಿಂಟನ ನಮ್ಮ ಅಮ್ಮ ನಮ್ಮ ಅಣ್ಣನೂ ಜಗಳ ಆಡ್ತಿದ್ರು.
ಕಾಲೇಜ್ ಬಿಟ್ಟೇನು?
ನೋಡ್ಕೊಂಬರೋಣ ಅಂತ ಹೋದೆ.
ಕಾಲೇಜ್ ಬಿಟ್ಟಿಯಾ?
ಅವ್ರೇನು ಜಗಳ ಆಡ್ತಾರೆ ಬನ್ನಿ ಕೇಳಿಸ್ಕೊಳ್ಳೋಣ. ಕೇಳಿಸ್ಕೊಳ್ರಿ ನೀವು.
ಕಾಲೇಜ್ ಬಿಟ್ಟಿಯಾ? ಕಾಲೇಜ್ ಬಿಟ್ಟಿಯಾ? ಸಿಟ್ಟು ಬಂದು ಕಾಲೇಜ್ ಬಿಡ್ತಾನಂತೆ. ನೀನು ಬಿಡಿ. ಹೊಲ ಬಿಟ್ಟಾಗ ಕಾಲೇಜ್ ಬಿಟ್ಟು ಹೇಳಿ ಮಾತಾ ಕೇಳ್ಬೇಕು, ಬೈದಂಗಿರ್ತಾರೆ ನಿನ್ನ. ಸಿಟ್ಟು ಬಂದ್ಬಿಡ್ತಿದೆ. ಸಿಟ್ಟು ಕಾಲೇಜ್ ಬಿಡು, ಕಾಲೇಜ್ ಬಿಡು. ನೋಡಿ ಹೊರ ಹೊರ ಮಾಡ್ತಲೇ ನೋಡಿ. ಕಟ್ಟು ಕೊಡುವ ಏನಾಗಲ್ಲ, ಹೊರ್ಕೊಂಬ ಓಡೋದು.
ನೋಡ್ರಿ, ಇವರೇ ನಮ್ಮ ಮಮ್ಮಿ, ಮದರ್ ಇಂಡಿಯಾ. ಹಾಯ್ ಹೇಳು.
ಸೀಮೆ ಸೀಮೆಲಿ ಕುಕ್ಕಬ ಹೇಳ್ತೀನಿ.
ಅಲ್ಲಿಂದ ಬಂದು ಗೋಟಿನ ಚೀಲ ತುಂಬಿದ್ಕೆ ಕಟ್ಟೋಕ್ಕಾಗಲಿಲ್ಲ. ಇನ್ನೊಂದು ಚೀಲ ಎಕ್ಸ್ಟ್ರಾ ತಗೊಂಬಂದು ಆ ಗೋಟಿನ ಚೀಲ ಅರ್ಧ ಖಾಲಿ ಮಾಡ್ಕೊತಿದ್ದೆ. ಖಾಲಿ ಮಾಡ್ಕೊಂಡು ತುಂಬಾದ್ಮೇಲೆ ಅಲ್ಲಿಂದ ಬಂದು ನನ್ನ ತಂಗಿ ಕಾಣಿಸ್ಕೊಂಡ್ರು. ನನ್ನ ತಂಗಿದಿರನ್ನ ರೇಗಿಸ್ಕೊಂಡು ಆಟಾಡ್ತಿದ್ದೆ. ಅವಾಗ ನಮ್ಮ ಅತ್ತಿಗೆ, ನನ್ನ ತಂಗಿ, ನಮ್ಮ ಅಣ್ಣನ ಪಾಪು ಅವ್ರನ್ನೆಲ್ಲ ರೇಗಿಸಿದ್ದೆ. ನಮ್ಮ ಅಣ್ಣ ಪಾಪು ನನ್ನ ಕೂಡ ಕೂತಾಳೆ. ಹಂಗೆ ಮಾತಾಡ್ಸ್ಕೊಂಡು ಸೀದಾ ತೋಟೊಳಗೆ ಬಂದೆ. ಗೊಬ್ಬರ ಹೊತ್ತಾಕಬೇಕಾಗಿತ್ತೆಲ್ಲ ಕೆಲಸ ಇತ್ತು. ಆ ಕೆಲಸ ಮಾಡೋಣ ಅಂತ ಬಂದೆ. ತೋಟದೊಳಗೆ ನೋಡಿದೆ, ಯಾರೂ ಇರಲಿಲ್ಲ. ನಮ್ಮ ಅಪ್ಪಾಜಿನೂ ಇರಲಿಲ್ಲ, ನಮ್ಮ ಅಣ್ಣನೂ ಇರಲಿಲ್ಲ. ನಾನು ಒಬ್ಬನೇ ತೋಟದೊಳಗೆ ಇದ್ದೆ, ಕೆಲಸ ಮಾಡೋಕೆ ಬಂದಿದ್ದೆ. ಇನ್ನೇನು ಮಾಡೋದು ಅಂತ ಇಯರ್ಫೋನ್ ಹಾಕೊಂಡು ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಕೆಲಸ ಮಾಡ್ತಾಯಿದ್ದೆ. ಆದ್ರೂ ನಮ್ಮ ಅಡಿಗೆ ತೋರಿಸ್ಬೇಕು ಅಂತ ನಿಮಗೆ ತೋರಿಸ್ತಿದ್ದೀನಿ. ಅಲ್ಲಿಂದ ಊಟ ಮಾಡೋಕೆ ಸೀದಾ ಮತ್ತೆ ಮನೆ ಹತ್ರ ಹೋದೆ. ಅಲ್ಲಿ ನಮ್ಮಮ್ಮ ಹುಲ್ಲಾಗ
ಯಾರು ಗೊತ್ತಾ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಅಲ್ಲಿಂದ ಸೀದಾ ತೋಟದೊಳಗಡೆ ಹೋದೆ. ಒಂಚೂರು ಕೆಲಸ ಇತ್ತು, ಮಾಡೋಣ ಅಂತ ಹೋಗ್ತಿದ್ದೆ. ಹಂಗೆ ಅಡಿಕೆ ಗಿಡಗಳು ಹೆಂಗವೆ, ಏನು ಕತೆ ಆಗವೆ ನೋಡ್ತಿದ್ದೆ. ಬಡ್ಡೆ ಕೈ ಆಡಿದ್ವು, ಗೊಬ್ಬರ ಹಾಕಿರಲಿಲ್ಲ, ಅದೊಂದು ಬೇಜಾರಾಯ್ತು. ಇವತ್ತು ಹಾಕೋಣ, ಆಗಿದ್ದಾಗಲೇ ಹಾಕೋಣ ಅಂತ ಹೋಗ್ತಿದ್ದೆ. ಅಡಿಕೆ ಗಿಡಗಳು ನೋಡ್ಕೊಂಡು ಇನ್ನೇನು ಮಾಡೋಣ, ಹೆಂಗವೆ ಸಸಿಗಳು, ಇನ್ನೊಂದು ಆ ಕಡೆ ಸಸಿಗಳು ಬೇರೆ ಇಟ್ಟಿದ್ವು. ಹೋಗ್ತಿರ್ಬೇಕಾದ್ರೆ ನನ್ನ ತಂಗಿ ಸಿಕ್ಬಿಟ್ಲು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಲ್ಲಿಂಟ ನಮ್ಮ ಪಾಪುನ ರೇಗಿಸ್ಕೊಂಡು ಬರ್ತಿದ್ದೆ, ಅಳಿಸ್ತಿದ್ದೆ.
ಅಲ್ಲಿಂದ ಸೀದಾ ಹೊಲ್ತಕ್ಕೆ ಹೋಗಿ ಕೆಲಸ ಮಾಡ್ತಿದ್ದೆ. ಸಾಂಗ್ ಕೇಳ್ಕೊಂಡು ಕೆಲಸ ಮಾಡ್ತಿದ್ದೆ. ಗೊಬ್ಬರ ಹಾಕೋದಿತ್ತು ಅಡಿಕೆ ಗಿಡ ಬಡ್ಡಿಗೆ. ಜಾಸ್ತಿ ಅಡಿಕೆ ಗಿಡ ಇರೋದಕ್ಕೆ ಹಾಕಕ್ಕೆ ಆಗ್ತಿರ್ಲಿಲ್ಲ. ಆದರೂ ನನ್ನ ಕೈಲಿ ಆದಷ್ಟು ಹಾಕೇ ಹಾಕ್ತಿದ್ದೆ. ಈಗ ಗೊಬ್ಬರ ಹಾಕಿ ಏನು ಯೂಸು ಅಂದರೆ, ಅಡಿಕೆ ಗಿಡದ ಬಡ್ಡಿಗೆ ಅಂದರೆ ಬೇರಿಗೆ ಹಾಕಿದ್ರೆ ಗೊಬ್ಬರನ, ಆ ಬೇರು ಗೊಬ್ಬರನ ಹೀರ್ಕೊಂಡು ಆದರೂ ನೀರು ಬಿಟ್ಟರೆ ಆವಾಗ ಬೇರಿಗೆ ಶಕ್ತಿ ಬಂದಂಗೆ ಆಗುತ್ತೆ. ಆಗ ಅಡಿಕೆ ಸಸಿನ ಚೆನ್ನಾಗಿ ಕೊಡುತ್ತೆ. ಇದೇ ಕಾರಣಕ್ಕೆ ಗೊಬ್ಬರ ಹಾಕ್ತಾರೆ, ನೀರು ಬಿಡ್ತಾರೆ. ನಾವು ಹಾಕ್ತಿರೋದು ಕೋಳಿ ಗೊಬ್ಬರ. ಒಬ್ಬೊಬ್ಬರು ಗೋರ್ಮೆಂಟ್ ಗೊಬ್ಬರ ಹಾಕ್ತಾರೆ, ಕುರಿ ಗೊಬ್ಬರ ಹಾಕ್ತಾರೆ, ನಾನಾ ರೀತಿ ಗೊಬ್ಬರ ಹಾಕ್ತಾರೆ. ಅಂದರೆ ರೈತರ ಮೇಲೆ ಡಿಪೆಂಡ್ ಅಷ್ಟೇನಾ. ಒಟ್ನಾಗ ಯಾವ ಗೊಬ್ಬರ ಹಾಕಿದ್ರು ಬೆಳೆ ಚೆನ್ನಾಗೇ ಬರ್ತವೆ. ಇವತ್ತು ನಾವು ಕೋಳಿ ಗೊಬ್ಬರ ಬಳಸಿದ ಕಾರಣದಿಂದ ಕೋಳಿ ಗೊಬ್ಬರ ಹಾಕ್ತಿದ್ದೀವಿ. ಒತ್ತಾಕೋದಿತ್ತು, ಜಾಸ್ತಿ ಇತ್ತು, ಒತ್ತಾಕಾಗಲಿಲ್ಲ. ಆದರೂ ಒತ್ತಾಕ್ತಿದ್ದೆ. ಇನ್ನೆಷ್ಟೋ ಒತ್ತಾಕವು ಅಂತ ನೋಡ್ಕೊಂಬರೋಣ ಅಂತ ಬರ್ತಿದ್ದೆ. ಆ ಟೈಮ್ಗೆ ಒಂದು ನೆನಪಾತು, ರೈತರಿಗೆ ಒಬ್ಬೊಬ್ರು ಕೀಳಾಗಿ ಮಾತಾಡ್ತಾರೆ, ರೈತ ಅನ್ಎಜುಕೇಟೆಡ್ಡು, ಏನು ಓದಿಲ್ಲ, ಹಂಗೆ ಹಿಂಗೆ ಅಂತಾನ. ರೈತ, ನಾನೊಬ್ಬ ರೈತನೇ. ನಾನು ಓದ್ತಿರೋದು 8 ವರ್ಷ ಪ್ರೈವೇಟ್ ಸ್ಕೂಲಾಗ ಓದಿದ್ದೀನಿ, 2 ವರ್ಷ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದೀನಿ, ಇನ್ನು 1 ವರ್ಷ ಆದಿಚುಂಚನಗಿರಿಲಿ 1 ವರ್ಷ ಕಾಮರ್ಸ್ ಮಾಡಿದ್ದೀನಿ. ಈಗ 3 ವರ್ಷ ಡಿಪ್ಲೊಮೊ ಓದ್ತಾಯಿದ್ದೀನಿ ತುಮಕೂರಲ್ಲಿ. ಮೆಕ್ಯಾನಿಕಲ್ ಸ್ಟೂಡೆಂಟ್ ನಾನೊಬ್ಬ. ಕಾಲೇಜ್ ನೇಮ್ ಬಂದ್ಬಿಟ್ಟು HMS, ಶೆಟ್ಟಿಹಳ್ಳಿಲಿರೋದು ಕಾಲೇಜು. ಈಗ ಹೇಳ್ರಿ, ಫಾರ್ಮರು ಅನ್ಎಜುಕೇಟೆಡ್ಡು ಎಜುಕೇಟೆಡ್ಡು ಕಮೆಂಟ್ ಮಾಡಿ ಹೇಳಿ. ರೈತರು ಅನ್ಎಜುಕೇಟೆಡ್ ಆಗಿದ್ದರೆ ಅಂತ ಕೂಡ ಲೆಕ್ಕ ದುಡ್ಡಿನ ವ್ಯವಹಾರದಾಗೆಲ್ಲನ ಪಟ್ ಅಂತ ಒಂದು ಫೋನ್ ಇಲ್ದಲೆ ಕ್ಯಾಲ್ಕುಲೇಟರ್ ಇಲ್ದಂಗೆ ಲೆಕ್ಕ ಎಲ್ಲ ಹೇಳ್ತಿರ್ಲಿಲ್ಲ. ಇವತ್ತು ಹಿಂಗೆ ಕೆಲಸ ಮಾಡ್ತಾ ಗೊಬ್ಬರ ಎಲ್ಲ ಒತ್ತಾಕ್ತಿದ್ದೆ. ಇನ್ನು ಒತ್ತಾಕಿದ್ದೆಲ್ಲ ಆಗಿತ್ತು. ಅಡಿಕೆ ಗಿಡ ನೋಡ್ತಿದ್ದೆ. ಅದೇ ಟೈಮ್ ನಮ್ಮಮ್ಮ ಬಂತು, 100 ರೂಪಾಯಿ ಕಾಸು ಇಸ್ಕೊಂಡೆ, ನಾಳೆ ಖರ್ಚಿಗೆ ಕಾಸು ಹಾಕಿತ್ತು ಅಂತ ಕಾಲೇಜ್ಗೆ. ಹಾಗೆ ಮನೆ ಕಡೆ ಹೋಗ್ತಿದ್ದೆ. ಇವತ್ತಿನ ವ್ಲಾಗ್ ಇಷ್ಟೇನಾ. ರೈತರ ಬಗ್ಗೆ ಹೇಳಿದ್ದೀನಿ, ಅಡಿಕೆ ಗಿಡದ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನೊಬ್ಬ ರೈತ, ಹಾಗೆ ಒಬ್ಬ ಒಂದು ಸ್ವಲ್ಪ ಎಡಿಟ್ ಕಲಿತಾ ಇದ್ದೀನಿ. ಲಾಸ್ಟಲ್ಲಿ ರೈತರ ಬಗ್ಗೆನೇ, ಫಾರ್ಮಿಂಗ್ ಬಗ್ಗೆ ಒಂದು ಎಡಿಟ್ ಮಾಡಿ ವಿಡಿಯೋ ಹಾಕಿದ್ದೀನಿ, ನೋಡಿ. ಧನ್ಯವಾದಗಳು.